ಬಾಂಗ್ಲಾದೇಶದವ್ರಿಗೆ ಏನಾದ್ರೂ ಒಂದು ಸೈಟ್ ಸಿಕ್ಕಿದ್ರು ಸಹ ಅದು ಕೆಟ್ಟ ಪರಂಪರೆಯನ್ನ ರಾಜ್ಯದಲ್ಲಿ ನಾಂದಿ ಆಡ್ತೈತೆ. ಮುಂದೆ ಬರುವಂತ ದಿನಗಳಲ್ಲಿ ಅವ್ರಿಗೆಲ್ಲ ಒಂದ್ ರೀತಿ ಪಾಸ್ಪೋರ್ಟ್ ಬೇಕಾಗೇ ಇಲ್ಲ. ಬಾಂಗ್ಲಾದೇಶದಿಂದ ಡೈರೆಕ್ಟ್ ಆಗಿ ಬೆಂಗಳೂರಿಗೆ ಬರಕ್ಕೆ ಇದೇ ಸಾಕು ಹಬ್. ಬೆಂಗಳೂರನ್ನ, ಕರ್ನಾಟಕವನ್ನ ಬಾಂಗ್ಲಾದೇಶದ ಹಬ್ ಮಾಡ್ತಾರೆ. ನಮ್ಮ ಚಿಂತೆ ಇರುವಂತದ್ದು ಕನ್ನಡಿಗರಿಗೆ ಇಲ್ಲದೆ ಇರುವಂತ ನೆಲ ಬಾಂಗ್ಲಾದೇಶದ ಮೇಲೆ ಕಾಂಗ್ರೆಸ್ಗೆ ಪ್ರೀತಿ ಯಾಕೆ? ಅವ್ರನ್ನ ಬ್ರದರ್ಸ್ ಅನ್ನೋರು ಕಾಂಗ್ರೆಸ್ ಪಾರ್ಟಿಗೆ ವೇಣುಗೋಪಾಲ್ ನಮ್ಮ ನಾಯಕರು ಅಂತಾರೆ. ಆಮೇಲೆ ಆ ಪಿರಿಯಾರನ್, ಕೇರಳದ ಪಿನ್ರಾಯನ್ ಅವರ ಎನ್ ಡಿ ಎ ಪಾರ್ಟ್ನರ್ ಅವರು, sorry I N D A partner I N D A partner ಅವ್ರಿಗೇನಾನ ಪ್ರೀತಿ ಇದ್ರೆ ಈ ಕಾಂಗ್ರೆಸ್ ಅವ್ರದ್ದು ಜಮೀನ್ ಇದೆಯಲ್ಲ ಅಲ್ಲಿ ತಗೊಂಡೋಗಿ ಕೊಡ್ಲಿ, ಕಾಂಗ್ರೆಸ್ ಲೀಡರ್ಸ್ ಜಮೀನ್ ಇದೆಯಲ್ಲ ಅಲ್ಲಿ ಕೊಡ್ಲಿ. ಇದ್ಯಾಕೆ ಕನ್ನಡಿಗರದ್ದು? ಇದು ಏಳು ಕೋಟಿ ಕನ್ನಡಿಗರಿಗೆ ಸೇರಿದ್ದು, ಇದು ಕಾಂಗ್ರೆಸ್ ಸೇರಿದ್ದಲ್ಲ ಈ ಜಮೀನು. ಜಮೀನೇನಾದ್ರೂ ಕಾಂಗ್ರೆಸ್ ಪಾರ್ಟಿಗೆ ಸೇರಿದ್ರೆ ಕೊಡ್ಲಿ ಇವರು. ಇದು ಕರ್ನಾಟಕದ ಏಳು ಕೋಟಿ ಜನಗಳಿಗೆ ಸೇರಿದ್ದು ಜಮೀನು. ಇದನ್ನ ಯಾರೋ ವೇಣುಗೋಪಾಲ್ ಹೇಳಿದ್ರು ಅಂತ ಕೊಡಕ್ಕೆ ಸಾಧ್ಯನೇ ಇಲ್ಲ. ಈ ಹೊಸ ಸಂಪ್ರದಾಯ ಹಾಕಿದ್ರೆ ದೇಶದ ರಾಜ್ಯದಲ್ಲಿ ಒಂದ್ ರೀತಿ ದಂಗೆಯ ವಾತಾವರಣ ಎದ್ದೊಳ್ತದೆ. ಬಾಂಗ್ಲಾದೇಶರು ನಿರಂತರವಾಗಿ ವಲಸೆ ಬರೋದು ಕರ್ನಾಟಕವನ್ನ ಡ್ರಗ್ ಮಾಫಿಯಾ, ಟೆರರಿಸ್ಟ್ ಮಾಫಿಯಾ ಅಲ್ಲಿ ಹಿಂದೂಗಳ ಮೇಲೆ ಅಲ್ಲೇ ನಡೀತೈತೆ. ಅದನ್ನ ಕಾಂಗ್ರೆಸ್ ಅವರು ಇದುವರೆಗೂ ಖಂಡಿಸಿಲ್ಲ. ಆದ್ರೆ ಇಲ್ಲಿ ಮುಸ್ಲಿಮರ ವಿಚಾರ ಬಂದಾಗ ಇಡೀ ಕಾಂಗ್ರೆಸ್ ಪಾರ್ಟಿ ಎದ್ದು ನಿಂತಿರೋದು ಯಾಕೆ ನಮ್ ಪ್ರಶ್ನೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಆದ್ರೆ ಕೊಲೆ ಆದ್ರೂ ಕೇಳಲ್ಲ, ಇಲ್ಲಿ ಇಲ್ಲಿ ಮುಸ್ಲಿಮಾನರಿಗಾದ್ರೆ ಕೇಳ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇದು ನಾವು ಪ್ರಾರಂಭ ಮಾಡಿದಿರಿ, ಯಾವುದೇ ಕಾರಣಕ್ಕೂ ಈ ವಿಚಾರವನ್ನ ಇಲ್ಲಿಗೆ ಬಿಡಲ್ಲ. ಜನ ಹೋರಾಟ ಮಾಡಿದಿರಿ, ಮುಂದೆ ಬರೋ ಅಧಿವೇಶನದಲ್ಲೂ ಕೂಡ ಇದರ ಬಗ್ಗೆ ಧ್ವನಿ ಎತ್ತುತ್ತೀರಿ. ಕನ್ನಡಿಗರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಾವು ಮಾಡ್ತೀವಿ.
ಕೋಗಿಲಿನಲ್ಲಿ ಏನು ಅಕ್ರಮ ವಲಸಿಗರಿಗೆ, ಬಾಂಗ್ಲಾದೇಶದಿಂದ ಬಂದಂತ ಅಕ್ರಮ ವಲಸಿಗರಿಗೆ ಅವರ ಮನೆಯನ್ನ ಕೆಡವಿರ್ತಕ್ಕಂಥದ್ದೇ ಕಾಂಗ್ರೆಸ್ ಸರ್ಕಾರ. ಆದ್ರೆ ಕೆ ಸಿ ವೇಣುಗೋಪಾಲ್ ಅವರು ಗದರಿಸಿದ್ರು ಅಂತ ಹೇಳಿ ಪಾಪ ಸಿದ್ದರಾಮಯ್ಯನವರು ತನ್ನ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕಳ್ಕೋಬೇಕಾಗ್ತದೋ ಅಂತ ಹೇಳಿ ಆ ಅಕ್ರಮ ವಲಸಿಗರಿಗೆ ಇವತ್ತು ಮನೆಗಳನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಕುರ್ಚಿಯನ್ನ ಕಸ್ಕೋಬೇಕು ಅನ್ನೋ ಕಾರಣಕ್ಕೆ ಕೆ ಸಿ ವೇಣುಗೋಪಾಲ್ ಮುಖೇನ ಮುಖ್ಯಮಂತ್ರಿಗಳಿಗೆ ಧಮಕಿ ಹಾಕಿಸಿ ಅವರು ಕೂಡ ಈ ಅಕ್ರಮ ವಲಸಿಗರಿಗೆ ಇವತ್ತು ಮನೆಗಳನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೋ ಅಥವಾ ಕೆ ಸಿ ವೇಣುಗೋಪಾಲ್ ಇದ್ದಾರೋ ಅಂತೇಳಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂಥ ರಾಜಕಾರಣವನ್ನ ಮಾಡಿಕೊಂಡು ಒಂದು ಕಡೆ ಹಿಂದೂಗಳಿಗೆ ಅಪಮಾನ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಕಳೆದ ಎರಡೂವರೆ ವರ್ಷದಲ್ಲಿ ಈ ರಾಜ್ಯದಲ್ಲಿ ಮೂವತ್ತೆಂಟು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲರೂ ಕೂಡ ಮನೆಗಳಿಗೆ ಅರ್ಜಿ ಹಾಕಿದ್ದಾರೆ ಬಡವರು. ಕಳೆದ ಎರಡೂವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಂದೇ ಒಂದು ಮನೆ ಯೋಗ್ಯತೆಗೆ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬೆದರಿಸಿದ್ರು ಅಂತೇಳಿ ಅಕ್ರಮ ವಲಸಿಗರಿಗೆ ಇವತ್ತು ಮನೆ ಕೊಡೋದಕ್ಕೇನು ಹೊರಟಿದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಅಕ್ರಮ ವಲಸಿಗರಿಗೆ ಅಕ್ರಮವಾಗಿ ಇವತ್ತು ಸರ್ಕಾರ ಇವತ್ತು ಮನೆ ಕೊಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ನಾವು ಇದನ್ನು ಬಲವಾಗಿ ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಈ ರೀತಿ ಆದಕ್ಕೆ ಆಗೋದಕ್ಕೆ ನಾವು ಅವಕಾಶನ ಕೊಡೋದಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಕೂಡ ನಾವು ಈ ನಿಟ್ಟಿನಲ್ಲಿ ನಾವು ಮಾಡೋರಿದ್ದೇವೆ. ಕೃಷ್ಣ ಬೈರೇಗೌಡರು ಇಲ್ಲಿ ತನಕ ಎಲ್ಲೋಗಿದ್ರು ಎಲ್ಲೋಗಿದ್ರು ಇವತ್ತಿನ ಹಂಗಾರೆ ಕೃಷ್ಣ ಬೈರೇಗೌಡರು ತಮ್ಮ ಮೂಲಕ ಪ್ರಶ್ನೆ ಕೇಳ್ತಾನೆ, ಹಾಗಾದ್ರೆ ಅವ್ರ ಮನೆಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ಕೆಡವಬೇಕಾದ್ರೆ ನೀವೆಲ್ಲಿ ಹೋಗಿದ್ರಿ ಮಾನ್ಯ ಶಾಸಕರೇ?
ಒಂದು ಒಂದ್ ಒಂದು ವರ್ಷದಿಂದ ಕಟ್ಟಿರೋದ್ ಮನೆ.
ಹಾಗಾದ್ರೆ ಇವತ್ತು ಹೆದರ್ಕೊಂಡು ಓಡೋಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಇವತ್ತು ಹೊರಗೆ ಬಂದು ಮಾತನಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಏನಾಗಿದ್ರು ಕೂಡ ಇವತ್ತು ಇಡೀ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಅಕ್ರಮ ವಲಸಿಗರಿಗೆ ಬಾಂಗ್ಲಾದೇಶಕ್ಕೆ ಮನೆ ಕೊಡ್ತಾರೆ ಅಂತ ಹೇಳಿದ್ರೆ ಇವತ್ತು ಖಂಡಿತ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಮಾಡ್ತೇವೆ. ಇದನ್ನು ಎಲ್ಲರೂ ಕೂಡ ಇವತ್ತು ವಿರೋಧವನ್ನು ನಾವು ಮಾಡ್ತೇವೆ.